ಸ್ನೇಹಿತರೆ, ನಿಮಗೆ ತಮ್ಲೈನ್ ನೋಡಿ ಅರ್ಥ ಆಗಿರುತ್ತೆ ನಾವು ಎಲ್ಲಿದ್ದೇವೆ ಅಂತ. ಇವಾಗ ನಾವು ಇರೋದು ಅಶೋಕ ಶಿಲಾಶಾಸನ ಹತ್ರ.
ಮಂಜು, ಯಾವ ಊರು?
ಯಾರು?
ಎಷ್ಟನೇ ಕ್ಲಾಸು? ಎಷ್ಟನೇ? ಜೀರೋ. ಇನ್ನೂ ಸ್ಕೂಲ್ಗೆ ಹೋಗಿಲ್ಲ? ಅಂಗನವಾಡಿಗೆ ಹೋಗ್ತೀಯಾ? ರಾಮಸಾಗರ್ ಇದೆ, ಜೀರಳ್ಳಿ ನಿಂತು. ನಿನ್ನ ಹೆಸರೇನು?
ದರ್ಶನ್.
ಎಷ್ಟನೇ ಕ್ಲಾಸ್ ಓದ್ತಿದ್ದೆ?
8ನೇ ಕ್ಲಾಸ್.
ಇದೇ ಊರಾ?
ಹ್ಞೂ.
ಹಾಯ್ ಸ್ನೇಹಿತರೆ, welcome back to our channel Crazy Vlogs 555. ಸ್ನೇಹಿತರೆ, ಹೇಗಿದ್ದೀರಾ? ತಾವು ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಈ ವಿಡಿಯೋ ಪ್ರಾರಂಭಿಸುತ್ತೇನೆ. ನಮ್ಮ ಪ್ರಯಾಣ ಬಂದು Ashoka siddapura ಗ್ರಾಮಕ್ಕೆ. ಅಲ್ಲಿ ನಾವು ಅಶೋಕ ಶಿಲಾಶಾಸನ ಮತ್ತು ಮೌರ್ಯರ ಸಮಾಧಿ ಬಗ್ಗೆ ಸಂಪೂರ್ಣವಾಗಿ ನಿಮ್ಮ ಮುಂದೆ ವಿವರಗಳನ್ನು ನೀಡ್ತಾ ಹೋಗ್ತೀವಿ. ಆಲ್ರೆಡಿ ನಮ್ಮ ಸ್ನೇಹಿತರು ಸೈಕ್ಲಿಂಗ್ ಮಾಡಿಕೊಂಡು Ashoka siddapura ಗ್ರಾಮದಲ್ಲಿ ಇದ್ದಾರೆ. ನಾವು ಅಲ್ಲಿ ಹೋಗಿ ಜಾಯಿನ್ ಆಗೋಣ. ಅಲ್ಲಿ ಮೌರ್ಯರ ಸಮಾಧಿ ಮತ್ತು ಅಶೋಕ ಶಿಲಾಶಾಸನದ ಬಗ್ಗೆ ನಮಗೆ ತಿಳಿದಷ್ಟು ಮಾಹಿತಿ ನಿಮಗೆ ನಿಮ್ಮ ಮುಂದೆ ವ್ಯಕ್ತಪಡಿಸ್ತಾ ಹೋಗ್ತೀವಿ. ಎಲ್ಲ ವಿಡಿಯೋ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋದಲ್ಲಿ ಹೋಗೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ ತಾವು, ನಾವು ಇವಾಗ ದೇವಸಮುದ್ರ ಗ್ರಾಮದಲ್ಲಿ ಇದ್ದೀವಿ. ಇದು Molakalmur ತಾಲೂಕು, ಚಿತ್ರದುರ್ಗ ಜಿಲ್ಲೆ, ದೇವಸಮುದ್ರ ಹೋಬಳಿ. ಈ ಹೋಬಳಿಯ ಒಂದು ವಿಶೇಷತೆ ಏನಂದ್ರೆ ಇಲ್ಲಿ ಜಟಿಂಗರಾಮೇಶ್ವರ ಬೆಟ್ಟ ಇದೆ. ಹಾಗಾಗಿ ಈ ಹೋಬಳಿ ಒಂದು ಪ್ರಸಿದ್ಧ ತಾಣವಾಗಿದೆ. ಹಾಗಾಗಿ ಇದು ನಾವು ಹೋಗ್ತಾ ಇದೀವಲ್ಲ ದಾರಿ, ಇದು ಜಟಿಂಗರಾಮೇಶ್ವರ ಬೆಟ್ಟಕ್ಕೂ ಹೋಗುವ ದಾರಿ ಇದು. ಸ್ನೇಹಿತರೆ, ಇಲ್ಲಿ ರಸ್ತೆ ಕಾಮಗಾರಿ ನಡೀತಾ ಇದೆ.
ದೇವಸಮುದ್ರ ಗ್ರಾಮ ನೋಡಿ ಫ್ರೆಂಡ್ಸ್.
ಹಾಗಾಗಿ ನಾವು ಊರಿನ ಒಳಗಿಂದ ಹೋಗ್ತಾ ಇದೀವಿ. ಇಲ್ಲಿ ನಾವು ಈ ಊರಿನ ಒಳಗಿಂದ ಹೋದ್ರೆ ನಾವು ಮೇನ್ ರೋಡಿಗೆ ಬರ್ತೇವೆ. ಅಲ್ಲಿಂದ ಜೀರಳ್ಳಿ, ರಾಮಸಾಗರ ಮತ್ತು Ashoka siddapura ಗ್ರಾಮಕ್ಕೆ ಹೋಗಿ, Ashoka siddapura ಗ್ರಾಮದಿಂದ ಕೇವಲ ಒಂದು 2 ಕಿಲೋಮೀಟರ್ ಅಂತರದಲ್ಲಿ ಅಶೋಕ ಶಿಲಾಶಾಸನ ಮತ್ತು ಮೌರ್ಯರ ಸಮಾಧಿ ಬಳಿ ನಾವು ಇವಾಗ ತೆರಳ್ತಾ ಇದೀವಿ.
ಟ್ರೈನ್ ಬರ್ಬೇಕಾ?
ಸ್ನೇಹಿತರೆ, ವಿಡಿಯೋ ನೋಡ್ತಾ ಇರ್ರಿ.
ರಾಮಸಾಗರ್ ಇದೆ, ಜೀರಳ್ಳಿ ನಿಂತು. ನಿನ್ನ ಹೆಸರೇನು?
ದರ್ಶನ್.
ಎಷ್ಟನೇ ಕ್ಲಾಸ್ ಓದ್ತಿದ್ದೆ?
8ನೇ ಕ್ಲಾಸ್.
ಇದೇ ಊರಾ? ದೇವಸಮುದ್ರ ಓದ್ತಿರೋದ?
ಹ್ಞೂ.
ನಿನ್ನ ಹೆಸರು ಏನಲ್ಲ?
ಮಂಜು, ಯಾವ ಊರು?
ಯಾರು?
ಎಷ್ಟನೇ ಕ್ಲಾಸು? ಎಷ್ಟನೇ? ಜೀರೋ. ಇನ್ನೂ ಸ್ಕೂಲ್ಗೆ ಹೋಗಿಲ್ಲ? ಅಂಗನವಾಡಿಗೆ ಹೋಗ್ತೀಯಾ? ಅಂಗನವಾಡಿಗೆ ಹೋಗ್ಲಿಲ್ಲ? ಉಪ್ಪಿಟ್ಟು ಶಾಲೆ, ಉಪ್ಪಿಟ್ಟು ಶಾಲೆ, ಉಪ್ಪಿಟ್ಟು ಶಾಲೆಗೆ ಹೋಗಲ್ಲ? ಆಪುರ.
ಸ್ನೇಹಿತರೆ, ಈಗ ತಾನೇ ನಾವು Ashoka siddapura ಗ್ರಾಮಕ್ಕೆ ಬಂದಿದ್ವಿ. ಇಲ್ಲಿಂದ ಸುಮಾರು 3 ಕಿಲೋಮೀಟರ್ ದೂರದಲ್ಲಿ ಅಶೋಕ ಶಿಲಾಶಾಸನ ಇದೆ. ನಾವು ಅಶೋಕ ಶಿಲಾಶಾಸನ ಹತ್ರ ನಾವು ಹೋಗ್ತಾ ಇದ್ವಿ ಫ್ರೆಂಡ್ಸ್.
ಸ್ನೇಹಿತರೆ, ನಿಮಗೆ ತಮ್ಲೈನ್ ನೋಡಿ ಅರ್ಥ ಆಗಿರುತ್ತೆ ನಾವು ಎಲ್ಲಿದ್ದೇವೆ ಅಂತ. ಇವಾಗ ನಾವು ಇರೋದು ಅಶೋಕ ಶಿಲಾಶಾಸನ ಹತ್ರ. ಇಲ್ಲಿ ಒಳಗಡೆ ನೀವು ಕಾಣ್ತಿರ್ಬೋದು, ಅದೆಲ್ಲ ಅಶೋಕ ಶಿಲಾಶಾಸನ. ನಾವು ಆ ಅಶೋಕ ಶಿಲಾಶಾಸನ ಬಗ್ಗೆ ನಾವೆಲ್ಲ ಸಂಪೂರ್ಣವಾಗಿ ನಮಗೆ ತಿಳಿದಷ್ಟು ಮಾಹಿತಿ ನೀಡ್ತಾ ಇವೆ. ವಿಡಿಯೋ ನೋಡ್ತಾ ಇರಿ ಸ್ನೇಹಿತರೆ. ಸ್ನೇಹಿತರೆ, ನಾವು ಇವಾಗ ಒಳಗಡೆ ಹೋಗೋಣ. ಒಳಗಡೆ ಹೋಗಿ ಅಲ್ಲಿ ಅಶೋಕ ಶಾಸನ ಹೇಗಿದೆ ಅಂತ ನಾನು ಇದರ ಬಗ್ಗೆ ನಾನು ನಿಮಗೆ ಮಾಹಿತಿ ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಬನ್ನಿ ಒಳಗಡೆ ಹೋಗೋಣ. ನಾನು ಈ ವಿಡಿಯೋ ಮುಖಾಂತರ ಸ್ಥಳೀಯ ಅಧಿಕಾರಿಗಳಲ್ಲಿ ನಾನು ಮನವಿ ಮಾಡ್ಕೊತೀನಿ, ದಯವಿಟ್ಟು ಇದನ್ನು ಗುರುತಿಸಿ ಒಂದು ಪ್ರವಾಸಿ ತಾಣ ಆಗಿ ಮಾಡಿ. ಇದರ ಬಗ್ಗೆ ಸ್ವಲ್ಪ ಗಮನ ಇಟ್ಟು ಅಧಿಕಾರಿಗಳು ಇದು ಪ್ರವಾಸ ತಾಣ ಮಾಡಬೇಕಂತ ಈ ವಿಡಿಯೋ ಮುಖಾಂತರ ನಾನು ಮನವಿ ಮಾಡ್ಕೊತೇನೆ. ಬನ್ನಿ, ಇವಾಗ ನಾನು ಅಶೋಕ ಶಿಲಾಶಾಸನ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇಲ್ಲಿ ಇರೋದು ಇದ್ರ ಒಳಗಡೆ ಅಶೋಕ ಶಿಲಾಶಾಸನ ಇದೆ, ಅಲ್ಲಿ ಕಾಣ್ಬೋದು. ಇದು ಬ್ರಿಟಿಷರ ಕಾಲದಲ್ಲಿ ಕಟ್ಟಿಸಿರುವಂಥದ್ದು.
ಸ್ನೇಹಿತರೆ, ತಾವು ವಿಡಿಯೋದಲ್ಲಿ ನೋಡ್ತಿರುವುದು ಇದೇ ಅಶೋಕನ Brahmagiri shasana ಅಂತೇಳಿ. ಇದು ಕಾಲ ಬಂದು ಕ್ರಿಸ್ತಪೂರ್ವ 272 ಮತ್ತು 232ರ ನಡುವೆ. ಇದು ಭಾಷೆ ಪ್ರಾಕೃತಿಕ ಭಾಷೆಯಲ್ಲಿ ಇದು ಇದೆ. ಲಿಪಿ ಬಂದು ಬ್ರಾಹ್ಮಿಯ ಲಿಪಿ. ಇದು ಬರೆದಿರ್ತಕ್ಕಂಥವ್ರು ಚಪ್ಪಡನವರು. ಈ ಶಾಸನದ ಅರ್ಥ ಏನು ಅಂತಂದರೆ, ಸುವರ್ಣಗಿರಿಯಿಂದ ಆರ್ಯಪುತ್ರನ ಮತ್ತು ಮಹಾಮಾತರರ ವಚನಾನುಸಾರ ಇಸಲಾದ ಮಹಾಮಾತರರಿಗೆ ಆರೋಗ್ಯವನ್ನು ಹೇಳುವುದು ಮತ್ತು ಹೇಗೆಂದು ತಿಳಿಸುವುದು.
ದೇವನಾಪ್ರಿಯನ ಅಪ್ಪಣೆ ಏನೆಂದರೆ, ನಾನು ಉಪನ್ಯಾಸಕನಾಗಿ 2.5 ವರ್ಷಗಳಿಗಿಂತ ಹೆಚ್ಚಾಯಿತು. ಆದರೆ ಒಂದು ವರ್ಷದವರೆಗೂ ಹೆಚ್ಚು ಪ್ರಯತ್ನ ಮಾಡಲಿಲ್ಲ. ನಾನು ಬೌದ್ಧ ಸಂಘವನ್ನು ದರ್ಶಿಸಿ ಈಗ ಒಂದು ವರ್ಷದ ಮೇಲಾಯಿತು. ಆಗಿನಿಂದಲೂ ಅತಿಶಯ ಶ್ರದ್ಧೆಯನ್ನು ವಹಿಸಿದ್ದೇನೆ. ಇದುವರೆಗೆ ದೇವತೆಗಳೊಡನೆ ಬೆರೆಯದ ಇದ್ದ ಜಂಬೂದ್ವೀಪದ ಜನರು ಈಗ ಅವರೊಂದಿಗೆ ಕಲಿತಿದ್ದಾರೆ. ಇದೆಲ್ಲವೂ ಶ್ರದ್ಧೆಯ ಫಲ. ಇದು ಸತ್ಯವಾಗಿಯೂ ಮಹಾತ್ಮರಿಗೆ ಮಾತ್ರ ಲಭ್ಯವಲ್ಲ. ಸಾಮಾನ್ಯ ಮನುಷ್ಯನಿಗೂ ಪ್ರಯತ್ನದಿಂದ ವಿಪುಲವಾದ ಪದವಿಯನ್ನು, ಸ್ವರ್ಗವನ್ನು ಹೊಂದಲು ಸಾಧ್ಯ. ಸಾಮಾನ್ಯರಿಗೂ ಮಹಾತ್ಮರಿಗೂ ಈ ರೀತಿಯಾಗಿ ಪ್ರಯತ್ನ ಪಡಬೇಕೆಂದು ನನ್ನ ರಾಜ್ಯದ ಗಡಿಗಳ ಜನರು ಇದನ್ನು ತಿಳಿಯಬೇಕೆಂದು, ಈ ಶ್ರದ್ಧೆಯು ಚಿರಸ್ಥಾಯಿಯಾಗಿರಬೇಕೆಂದು ಈ ಪ್ರಕಟಣೆಗಳು ಪ್ರಸಿದ್ಧಿಪಡಿಸಲಾಗಿದೆ. ಈ ವಿಷಯವನ್ನು ಇನ್ನೂ ವೃದ್ಧಿ ಮಾಡುತ್ತೇನೆ, ಅಧಿಕವಾಗಿ ವಿಸ್ತರಿಸುತ್ತೇನೆ. ಈಗಿರುವುದಕ್ಕಿಂತ ಇಂದು ಒಂದೂವರೆಯಷ್ಟಾದರೂ ಹೆಚ್ಚಿಸುತ್ತೇನೆ. ಈ ಪ್ರಕಟಣೆಯ ನನ್ನ ಸಂಚಾರದಲ್ಲಿ 256 ರಾತ್ರಿಗಳು ಕಳೆದ ನಂತರ ಹೊರಡಿಸಲಾಗಿದೆ. ದೇವನಪ್ರಿಯನು ಹೀಗೆಂದು ಹೇಳಿರುವನು: ತಾಯಿ ತಂದೆಗಳಲ್ಲಿ ಹಾಗೂ ಹಿರಿಯರಲ್ಲಿ ವಿನಯದಿಂದ ನಡೆದುಕೊಳ್ಳಬೇಕು. ಪ್ರಾಣಿಗಳಲ್ಲಿ ದಯೆ ಇರಬೇಕು. ಸತ್ಯವನ್ನು ನುಡಿಯಬೇಕು. ಹೀಗೆಯೇ ಶಿಷ್ಯರ ಆಚಾರ್ಯರನ್ನು ಗೌರವಿಸಬೇಕು. ನೆಂಟರಲ್ಲಿ ಸರಿಯಾಗಿ ನಡೆದುಕೊಳ್ಳಬೇಕು. ಇದು ಪ್ರಾಚೀನ ಕಾಲದಿಂದಲೂ ನಡೆದು ಬಂದಿರುವ ಧರ್ಮ. ಇದರಿಂದಲೇ ದೀರ್ಘ ಆಯುಸ್ಸು ಸಿದ್ಧಿಸುತ್ತೇನೆ. ಅದರಿಂದ ಪ್ರತಿಯೊಬ್ಬರಿಗೂ ಹೀಗೆಯೇ ನಡೆದುಕೊಳ್ಳಬೇಕು.
ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ ಹಿಂದ್ಗಡೆ ಬೋರ್ಡು, ಇದು ಮೌರ್ಯರ ಸಮಾಧಿಗೆ ಹೋಗುವ ದಾರಿ. ನಾವು ಅಲ್ಲಿ ಮೌರ್ಯರ ಸಮಾಧಿ ಹತ್ರ ಹೋಗಿ ನಿಮಗೆ ಅಲ್ಲಿ ವಿಡಿಯೋ ಮಾಡಿ ಎಲ್ಲ ಸಂಪೂರ್ಣವಾಗಿ ಮಾಹಿತಿ, ನಮಗೆ ತಿಳಿದಷ್ಟು ಮಾಹಿತಿ ನಿಮಗೆ ನೀಡ್ತೀವಿ. ವಿಡಿಯೋ ನೋಡ್ತಾ ಇದ್ರಿ ಸ್ನೇಹಿತರೆ. Welcome back to our channel Crazy vlogs. ಸ್ನೇಹಿತರೆ, ಇವತ್ತು ನಾವು ಮಹಾರಾಜ ಅಶೋಕ ಚಕ್ರವರ್ತಿ ಕಾಲದ ಮೌರ್ಯರ ಸಮಾಧಿ ಹತ್ರ ಇದ್ವಿ. ನೀವು ನೋಡ್ತಿರ್ಬೋದು, ಇದೆಲ್ಲ ಆಗಿನ ಕಾಲದ ಅಶೋಕ ಚಕ್ರವರ್ತಿಯ ಮೌರ್ಯರ ಸಮಾಧಿ ಇದು. ಇಲ್ಲೆಲ್ಲ ನೋಡ್ತಾ ಇರ್ಬೋದು ನೀವು.
ಸ್ನೇಹಿತರೆ, ಇಲ್ಲೊಂದು ಅಂಗಡಿ ಇದೆ. ಈ ಅಂಗಡಿ ಹತ್ರ ವೆಂಕಟ್ ಬ್ರೋ ಮತ್ತು ಮಾಂತೇಶ್ ಅಣ್ಣರು ಇದ್ದಾರೆ. ಏನೋ ಹೊಟ್ಟೆ ಹಸಿತೈತೆ ಅಂತೇಳಿ ಊಟ ಏನು ತಿನ್ನಕ್ಕೆ ಬಂದಿದ್ದಾರೆ. ತಾತ ಆರಾಮಿದ್ದೀರಾ?
ಏ ಎಲ್ಲಾರನ್ನು ಫೋಟೋ ತಗೊಂಬಲ್ಲಪ್ಪ.
ತಾತ ಆರಾಮಿದ್ದೀರಾ?
ಏ ಎಲ್ಲಾರನ್ನು ಫೋಟೋ ತಗೊಂಬಲ್ಲಪ್ಪ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.